ಅಪ್ಪ ಇವತ್ತ ಹನುಮಂತ ಹಾಡ ಹಾಡಿದಕ್ಕ ನೋಡ್, ಹಾಡ ಹಾಡ ಅಂತಲೇ ಗಿಡ ಒಣಗಿದು ಚಿಗುತುವತ್ತ, ಗಿಡ ಚಿಗುತುವತ್ತ, ಮಳಿ ಬತ್ತತ್ತ, ಭೂಮಿ ಎಲ್ಲ ಹಸರಾಗಿ ಗಿಡ ಹಣ್ಣಾಗಿ ಎಲ್ಲ ಆ ತರ ಎಲ್ಲಾರಿಗೂ ಹಣ್ಣು ಸಿಕ್ತು.
ಹಾ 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 ಹೌದು. ನಿಮ್ಮ ಯಾವ ಹಾಡನ ಸಿಗ್ತೈತಿ, ಯಾವ ಹಾಡನ ಒಣಗೈತಾರ.
ನಿಮ್ಮ ಅಪ್ಪ ಎದಕ್ ಹಾಡ್ಯಾನೋ ಮಾಸ್ತರ್?
ಇವ್ರೇನ್ ಹಾಡ್ತಾರ? ಇವ್ರು ಹಾಡದ್ ನೋಡ, ಹಿಂಡು ಎಮ್ಸೈತಿ ಹಿಂಡಂಗಿಲ್ಲತ್ತ ಗುರುಗಳತ್ತಾರ.
ಯಾರ ನೋಡ್ ಮಾಸ್ತರ, ಹಿಂಡು ಎಮ್ಮೆ ಹಿಂಡಂಗ ಹಿಂಡ್ತೈತಿ ಅದ.
ಗುರುಗಳು ಹೇಳ್ತಾರ್ರಿ. ಹಾ ಹಾ
ಆದ್ರ ನೀವು ಹಾಡವ್ರ ಮೊದಲು ಸರಿ ಇಲ್ಲ.
ಹಾ ಹಾ
ಹಾಡವ್ರ ಸರಿ ಹಾಡಿದ್ರ ಹಿಂಡವ್ರ ಹಿಂಡು ಎಮ್ಮೆ ಏನ್ ಮಾಡ್ಬೇಕದ?
ಹೌದ್ರಲಿ. ಹಾ ಹಾ ಹೌದು.
ಹಂಗೇನಿಲ್ಲ ಮಾಸ್ತರ. ಮಾತಾಡುವಂತ ಮಾತ ಎಲ್ಲಿ ಹೋಗಿ ಮುಟ್ತೈತಿ ಅನ್ನೋದು ಮೊದಲ ವಿಚಾರ ಮಾಡ್ಕೋಬೇಕು.
ವಿಚಾರ ಮಾಡ್ಕೋರಿ.
ಅವ ದುರ್ಗಾಣ ಬಂದಾನ, ಏ ಮಾಸ್ತರ ಕೋಳಿ ಮುಕ್ಕಳಿ ಅಂತ ಬಾಯಿ ಮಾಡ್ಕೊಂಡತ್ತ.
ಏನತ್ತನ್ರಿ? ಹಾ ಹಾ ದುರ್ಗಾನ ಬಾಯಿ ಇಲ್ಲಪ್ಪ ಒಟ್ಟ.
ಏ ದುರ್ಗಪ್ಪ, ನೀ ಟೇಜ್ಗೆ ಹಾಡಾಕ ಬರೋ ತಿಳಿತಿತ್ ನಿಂದು.
ಹೌದ್ಲ.
ಯಾಕಂದ್ರ ಈ ದುರ್ಗಾಪ್ಪಿಗೆ ಏನಿತ್ತಪ್ಪ ಅಂತಂದ್ರ, ಸಣ್ಣಾಗಿದ್ದಾಗ ಹೊಟ್ಟೆ ಅಂದ ಬಾಳ ಬರ್ತಿತ್ತ.
ಏನಿತ್ರಿ? ಹಾ ಹಾ
ಆ ಕೋಳಿ ಮುಕ್ಕಳಿ ಅಂದ ಒಳಗಿಂದ ಬೆಲ್ಲ ಅಂತ ಅದ್ ಹಾಕಿದ ಹಾಕಿ ತಿಂದನ ಕಿಂಗ ಆಗ್ಯಾನ ನಾವ್ ಈಗ.
ಹಾ ಹಾ ಹೌದ್ಲ.
ಹೌದಲ್ಲ?
ಹೌದ್.
ಯಾಕ ವಿಚಾರ ಮಾಡ್ಬೇಕಲ್ಲ ದುರ್ಗಣ್ಣ.
ಹಾ ಹಾ
ಅದು ಯಾಕ ಅವಂಗ ನೆನಪಾಕತ್ತಿ ಅಂದ್ರ,
ಮಾಡ್ಬೇಕಲ್ಲ. ಯಾಕ್ರಿ?
ಅದ ಕೋಳಿ ಮುಕ್ಕಳಿ ಅಂದ ಏನ ಬೀಳ್ತತ್ಲ್ಯ, ಅದರಂದ ಬೆಲ್ಲ ಅಂತ ಅದ ತಂದ ತೆಗೆದು ನನಗೆ ಏನ್ ಹಾಕ್ಯಾರ ಅದರಿಂದ ನನ್ನ ಜೀವ ಉಳ್ದತ್ತಿ, ಅದ ನನಗೆ ದೇವರ ಅಂತೇಳಿ ಅದನ್ನ ನೆನೆಸ್ಕೊಂಡು ನಾವು ಊಟ ಮಾಡಾಕ್ತೇನೆ ಈಗ.
ಹಾ ಹಾ ಹೊಡಿ ಹೋಗ್ಲಿ ಒಟ್ಟ. ಹಾ ಹಾ ಆಕೈತ್ರಲೆ.
ಆ ನೆನಪಾಕತ್ತಿ ಅವಂಗ. ನಾ ಇಲ್ಲಿ ಒಂದು ಟೇಜಿನ ಮೇಲೆ ಇವತ್ತು ಗಾಯನ ಮಾಡಾಕ್ತೇನೆ ಅಂದ್ರ ಅದ ನನಗ ಪುಣ್ಯ, ಅದ ನನಗ ಆಸರ, ಅದ ನನಗೆ ಎಲ್ಲ ಆಯ್ತು ಅಂತೇಳಿ ಅದರಿಂದ ನಾವು ಉಳ್ದಾನೆ ಅಂತೇಳಿ ನೆನೆಸ್ಕೊಂಡು ಊಟ ಮಾಡಾಕ್ತೇವೆ ನಾವು.
ಹಾ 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 ಹೌದಲ್ಲ.
ಹಂಗೇನ್ ಮಾಡಕ್ ಹೋಗ್ಬೇಡ ಮಾಸ್ತರ.
ಹೌದು.
ಆ ವಿಚಾರ ಮಾಡುವಂತ ಮಾತ.
ಹೌದಾ.
ಆ ನೋಡ, ನಿಮ್ಮಲ್ಲಿ ಕುಣದಾರ, ಹಾಡ್ಯಾರ, ಬಾರ್ಸ್ಯಾರ, ಬರೇ ನಮ್ಮಲ್ಲಿ ಹಂಗಿಲ್ಲ.
ಹಾ ಹಾ ನಿಮ್ಮಲ್ಲಿ ಹಂಗ್ರಿ
ಬರೇ ನೋಡ್, ನಮ್ಮಲ್ಲಿ ಕಣ್ಣಾನ ನೀರು ಬಿದ್ದ ಸಂಬಂಧ ಎಷ್ಟೋ ಮಂದಿ ಉದ್ಧಾರ ಆಗೈತಿ.
ಆಗೈತಿ.
ಹೆಂಗ ನೋಡ, ಈ ಜಗತ್ತವೆಲ್ಲ ನೋಡು, ಸಪ್ತ ಸಮುದ್ರಗಳ ಎಲ್ಲ ಒಣಗಿಹೋಗಿದ್ದು, ಹಲ್ಲು ಕೊಳಗಳೆಲ್ಲ ಒಣಗಿಹೋಗಿದ್ದು, ಗಿಡ ಬಳ್ಳಿ ಮರಗಳ ಒಣಗಿಹೋಗಿದ್ದು, ದೇವಾನ ದೇವತೆಗಳಿಗೆ ಚಿಂತೆ ಬಿತ್ತು, ಹಕ್ಕಿ ಪಕ್ಷಿಗಳೆಲ್ಲ ಕುಡಿಯಾಕ ನೀರಿಲ್ಲ, ತಿನ್ನಾಕ ಕಣ್ಣಿಲ್ದನ ಮಾನವ ಮನುಷ್ಯರು ಹಿಡ್ಕೊಂಡು ಅಲ್ಲಿ ಅಲ್ಲಿ ಹಕ್ಕಿ ಪಕ್ಷಿಗಳ ಸತ್ತು ಬೀಳಾಕತ್ತಿದ್ವು.
ಹೆಂಗ್ರಿ? ಹೌದು. ಒಣಗಿ ಹೋಗಿದ್ದು. ಹೌದು. ಹಾ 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 ಬೆಳಕತ್ತು.
ಈ ಭೂಮಿ ಮೇಲೆ ತಿನ್ನಾಕೇನೋ ಒಣಗಿ ಹೋಗ್ತಲ್ಲ.
ಹೌದಾ.
ಅವಾಗ ಬಂದ ದೇವಾನ ದೇವತೆಗಳೆಲ್ಲ ಕೂಡಿ ಏನು ಮಾಡಿದ್ರು, ಬ್ರಹ್ಮನ ಕಡೆ ಹೋದ್ರು.
ಏನ್ ಮಾಡ್ಯಾರ್ರಿ?
ಬ್ರಹ್ಮದೇವರ ಕೇಳ್ತಾರ, ಭಗವಂತ ಈ ಜಗತ್ತ ಎಲ್ಲ ಪ್ರಳಯ ಆಗಾಕ ನಿಂತತ್ತಿ, ದಿವಸ ಏನು ಎಷ್ಟು ಸಾಯ್ತಾವ ಲೆಕ್ಕಿಲ್ಲ, ಹೆಂಗಾರ ಮಾಡಿ ಜೀವ ಹಿಡಿಸಪ್ಪ ಅಂತಂದಾಗ ಇದೇ ನನ್ನ ಕಡೆ ನೀಗಂಗಿಲ್ಲ ನಾವು.
ಹಾ ಹಾ ನಿತ್ತೈತಿ. ಹಾ ಹಾ ಅಂದಾಗ ಹೌದಾ.
ಅವಾಗ ಪರಮಾತ್ಮನ ಕಡೆ ಹೋದ್ರು.
ಹಾ ಹಾ
ಪರಮಾತ್ಮ ಹೇಳ್ತಾನ, ಎದಕ್ ಬಂದಾರ ಇಲ್ಲಿ ಎಲ್ಲರಿಗೂ ಅಳಿಯಾಗಿ ಹಿಂಡು ದಂಡು ಅಂದವು.
ಹೌದ್ರಲೇ.
ಹಾ, ಎದಕ್ ಬಂದಾರ ಅಂತಲೇ ನೋಡ್ ಭಗವಂತ, ಜಗತ್ತಕ್ಕ ಬರಗಾಲ ಬಿದ್ದೈತಿ, ಕುಡಿಯಾಕ ನೀರೆಲ್ಲ, ತಿನ್ನಾಕ ಹಣ್ಣಿಲ್ಲ, ಮತ್ತ ದಿವಸ ಸಾಯೋದು ಕಡಿಮೆ ಇಲ್ಲ, ಇನ್ನು ಮುಂದೆ ಜೀವನ ಆಗೋದು ಹೆಂಗ ಭಗವಂತ ಅಂದಾಗ, ಆಗಂಗ ಆಕತಿ ಹೋಗಂಗ ಹೋಕತಿ ಅಂದ ಅವನು.
ಹಾ ಹಾ ಬಿದ್ದತಿ. ಹಾ ಹಾ ಹೌದು. ಅಂದಾಗ ಹೌದ್ರಲೇ ಮತ್ತ.
ಅಲ್ಲಿದ ಗೋಳಿ ಆಗಿ ಬಂದ್ರು, ಹಂಗ ಬರ್ತಿದ್ರು ಜನ.
ಹಾ ಆಹಾ.
ದೇವಾನ ದೇವತೆಗಳು ಬರುವ ಹೊತ್ನ್ಯಾಗ ಪಾರ್ವತ ದೇವಿ ಕೊತ್ತಿದ್ಳು.
ಹೌದು.
ಅವ ಕೇಳ್ತಾಳ, ಇಟ್ಟು ದಂಡೆಲ್ಲ ಯಾಕಡೆ ಹೋಗಿದ್ರಿ, ಎದಕ್ ಹೋಗಿರಿ ಅಂದಾಗ, ಯವ್ವ ಇನ್ನೇನು ಮಾಡೋದೈತಿ, ಎಲ್ಲ ಮುಗಿದು ಹೋತ್ ಕತಿ ಅಂದ್ರ ಅವ್ರು.
ಅಂದಾಗ ಹೌದ್ರಲ್ಲೇ.
ಈ ಜಗತ್ನೆಲ್ಲ ಮುಳುಗಾಕ್ಲತ್ತತಿ.
ಆಹಾ.
ಯವ್ವ ಕುಡಿಯಾಕ ನೀರಿಲ್ಲ, ತಿನ್ನಾಕ ಅನ್ನೆಲ್ಲ, ಗಿಡ ಬಳ್ಳಿ ಮರಗಳು ಒಣಗಿ ಹೋಗ್ಯಾವ, ಹಕ್ಕಿ ಪಕ್ಷಿಗಳ ಅಲ್ಲೇ ಸತ್ ಸತ್ ಬೀಳತ್ತ ಯವ್ವ.
ಹೌದಾ. ಹೋಗ್ಯಾವ. ಬೀಳಾಕತ್ತಾವ.
ಇನ್ನೊಂದ್ ತೊಡೆ ದಿವಸ ನಾವು ಸತ್ತು ಬೀಳ್ತೀವಿ ಅಂದ್ರ ಅವ್ರು.
ಹೌದ್ರಲ್ಲೇ.
ಅವಾಗ ಪಾರ್ವತ ದೇವಿ ಅಂದಳು, ಬ್ರಹ್ಮನ ಕಡೆ ಹೋಗಬೇಕು, ಪರಮಾತ್ಮನ ಕಡೆ ಹೋಗ್ಬೇಕಲ್ಲ ಅಂದಾಗ, ಯವ್ವ ಅವ್ರಿಗೆ ನೀಗೋದಿಲ್ಲ ಅಂದಾಗ, ಅಂತವ್ರಿಗೆ ನೀಗೋದಿಲ್ಲ ಅಂದ್ರೆ ನನ್ನ ಅಣ್ಣ ತಾಕಿಗೆ ಏನ್ ನೀಗ್ತೈತೆ ಅಂದ್ರ ಪಾರ್ವತ ದೇವಿ.
ಆಹಾ. ಅಂದಾಗ ಆಹಾ. ಹೌದ್ರಲ್ಲೇಪ.
ಅವಾಗ ಕೊತ್ತ ನನ್ನ ನಾವು ಕೊತ್ಕೊಂಡ ಕಣ್ಣೀರ್ ಹಾಕಾಕತ್ತಳು.
ಆಹಾ.
ಕಣ್ಣೀರ್ ಹಾಕಾಕತ್ರ 9 ರಾತ್ರಿ 9 ಹಗಲಿ ಕಣ್ಣೀರ್ ಹಾಕಿಳ.
ಹಾಕ್ಯಾಳ.
ಅವಾಗ 9 ರಾತ್ರಿ 9 ಹಗಲಿ ಕಣ್ಣೀರ್ ಹಾಕಿದಾಗ ನೋಡ್ ಹಳ್ಳ ಕೊಳ್ಳಗಳ ಏಕಾದು, ಸಪ್ತ ಸಮುದ್ರಗಳ ತುಂಬಿದು, ಗಿಡ ಬಳ್ಳಿ ಮರಗಳ ಚಿಗುತು, ತಿನ್ನಾಕ ಅಣ್ಣಾತು, ಕುಡಿಯಾಕ ನೀರಾತು, ಮತ್ತ ನಿಮ್ಮ ಅಪ್ಪನ ಗಂಟೆಯಲ್ಲಿ ಹೋತು.
ಆಹಾ. ಹೌದಾ. ಆಹಾ. ಸಿಗುತ್ತು. ಹೌದು. ಆಹಾ, ಅವ್ರ ಅಪ್ಪಂದ ಅಲ್ಲೇ.
ಆ ಮಾಸ್ತರ, ಇನ್ನೂ ಬಾಳ ಐತಿದ್ರಾಗ ಚೇಜ್.
ಆಹಾ. ಹೌದ. ಆಹಾ.
ನನ್ನ ಅವ್ವನ ಪವಾಡಗಳ ಇದರಲ್ಲೇ ಚಾಲು ಆಗೈತಿ.
ಆಹಾ.
ಇಂಥದೆಲ್ಲ ನನ್ನ ಅವ್ವ ಬರೇ ಕಣ್ಣಾನ ನೀರ್ದಿಂದ ಈ ಜಗತ್ನ ಉಳಿಸ್ಯಾಳ.
ಹೌದು. ಉಳ್ಸ್ಯಾಳ.
ಏನ ಅನಂತ ಯುಗದಾಗ.
ಹೌದು.
ನಿಮ್ಮ ಅಪ್ಪ ಎಲ್ಲಿ ಬಂದಾನು?
ಆಹಾ, ಅಲ್ಲೇ ಬರ್ತಾನ ಅವ್ರ ಅಪ್ಪ.
ಏ ಮಾಸ್ತರ್, ಇಲ್ಲೇ ತೀರ್ಥ ಯುಗದಾಗ ಓಡಾಡೋರು ನೀವು.
ಹೌದು.
ಎಲ್ಲಿದ್ ಬಂದಾರ ನೀವು?
ಆಹಾ.
ಜೈ ಆಂಜನೇಯ ಅತ್ತ.
ಹೌದ.
ನಿಮ್ಮನ್ನ ಏನ್ ಹೇಳಿ ಅತ್ತನ?
ಆಹಾ.
ಹಂಗೇನಿಲ್ಲ ಮಾಸ್ತರ.
ಓಂ ನಮ್ ಶಿವಾಯ, ಓಂ ನಮ್ ಶಿವಾಯ ಅಂತ ಭಜನೆ ಮಾಡಾರ್ತವ್ರ.
ಯಾಕಂದ್ರ ಭಜನೆ ಮಾಡುವಾರ ನೀವು ಮಾಡ್ರಿ, ನಿಮ್ಗೇನು ಬ್ಯಾಡ ಅಂದಿಲ್ಲ ನಾವ.
ಹೌದು.
ನಿಮಗ ನೀಗದಕ್ಕಾಗಿ ಭಜನೆ ಮಾಡಾಕ್ತೀರಿ ನೀವು.
ಆಹಾ.
ನಾವೇನು ಬ್ಯಾಡ ಅಂದಿಲ್ಲ ಅದಕ್ಕೆ. ಇದಕ್ಕೆ ಹಾ.
ಅವರಲ್ಲಿ ಓಂ ನಮ್ ಶಿವಾಯ ಅದಾನತ್ತ. ಆಹಾ, ಹೇಳೋಗ್ಯಾನ ದುರ್ಗಾನ.
ಇರ್ಲಿ ಇರ್ಲಿ.
ಆಹಾ.
ಮಾಸ್ತರ ಶಾನ್ಯಾರದಾರ.
ಶಾನ್ಯಾರದಾರ್ಲೆ.
ಇವತ್ತ ನಮ್ಮ ಹೆಣ್ಣಿನ ಬಳಗ ಹೆಂಗೈತಿ ಅಂದ್ರ ಅವ್ರು ಏನ್ ಹೇಳ್ತಾರ, ನಮ್ಮ ಹೆಣ್ಣು ಏನ್ ಮಾಡೈತಿ ಹೇಳ್ತಾರ ಅವ್ರು.
ಆಹಾ.
ಮಾಸ್ತರ ನೋಡ, ನಮ್ಮ ದೇವಿ ಇವತ್ತು ನೀ ಹೇಳಿದಿ ಬ್ರಹ್ಮಣದಿಂದ ಹಿಂಗೆಲ್ಲ ಹುಟ್ಟಿಸ್ಕೊತ ಬಂದನೆ ಇಂದು.
ಆಹಾ.
ಹೌದಲ್ಲ?
ಹೌದ್.
ಮಾಸ್ತರ್ ಏನ ಅಲ್ಲಿ ಬ್ರಹ್ಮಣದಿಂದ ಹುಟ್ಟಿಸ್ಕೊತ ಬಂದಿ, ಇಲ್ಲಿ ರುಚಿಕ ಮುನಿ ಇವತ್ತ ಜಮದಗ್ನಿ ಆದ.
ಆಹಾ. ಆಹಾ.
ಮತ್ತ ಅಲ್ಲಿ ಏನ್ ಕುಣ್ಣಿಂದ ಕೋಣರ ಐತಲ್ಲ ಹೆಣ್ಣಿಂದ ಅಲ್ಲಿ.
ಹೌದ್.
ಆ
ಹೌದ್ರಲ್ಲೇ.
ಹೆಣ್ಣಿನ ಕೋಣರ ಐತಲ್ಲ ಮಾಸ್ತರ್ ಅಲ್ಲಿ.
ಆಹಾ.
ಮತ್ತ ಹೆಣ್ಣಿನ ಕೋಣಿಲ್ಲ ನೀ ಏನ್ ಮಾಡತ್ತಿ ದಗದ?
ಹೌದ್ಲಾ.
ಅಲ್ಲಿ ಸತ್ಯವತಿ ಇದ್ದಾಳ, ಎಲ್ಲಾರು ಅದಾರ ಅಲ್ಲಿ.
ಅದಾಳ. ಅದಾರ್ಲೆ.
ಮತ್ ಹೆಣ್ಮಕ್ಳು ಇಲ್ಲ ಅಂತ ಹೇಳ್ತಿಲ್ಲ.
ಆಹಾ.
ಹಂಗೇನಿಲ್ಲ ಮಾಸ್ತರ.
ಮತ್ತೆ ಹೆಂಗ್ರಿ?
ಇವತ್ತಿನ ದಿವಸ ಹಲವಾರು ಮನೆಗಳ ವಿಷಯಗಳದಾವು.
ಅದಾವ.
ಹೌದಲ್ಲ?
ಆಹಾ.
ನನ್ನವ ಅವತಾರದ ಅರ್ಧ ಮಾಡಿ ಭೂಮಿಗೆ ಬಂದಾಳ.
ಬಂದಾಳ.
ಹಂಗೇನ್ ಬೇಡ.
ಹೌದ್.
ಅದಕ್ಕೆ ಇನ್ನೊಂದಿಟ್ಟ ಪದ ತೋರಿ.
ಆಹಾ.
ಇನ್ನೂ ಹಲವಾರು ಮನೆ ವಿಷಯಗಳದಾವ, ಮತ್ತ ಮತ್ತ ಹೋಲಿ.
ಹೊಡಿ ಹೋಗ್ಲಿ.